ರಕ್ಷಿಸಿ, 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 ರಕ್ಷಿಸಿ! ಅಯ್ಯಯ್ಯೋ, ಅಯ್ಯಯ್ಯೋ, ಅಯ್ಯಯ್ಯೋ! ಧಿಕ್ಕಾರ, ಧಿಕ್ಕಾರ! ಧಿಕ್ಕಾರ, ಧಿಕ್ಕಾರ! ಧಿಕ್ಕಾರ, ಧಿಕ್ಕಾರ! ಅಯ್ಯಯ್ಯೋ, ಅಯ್ಯಯ್ಯೋ! ರಕ್ಷಿಸಿ, ರಕ್ಷಿಸಿ! ರಕ್ಷಿಸಿ, ರಕ್ಷಿಸಿ! ಓಡಿಸಿ, ಓಡಿಸಿ! ಓಡಿಸಿ, ಓಡಿಸಿ! ರಕ್ಷಿಸಿ, ರಕ್ಷಿಸಿ!
ಬರಬೇಕು, ಆಡಳಿತ ವರ್ಗದ ಅಧಿಕಾರಿಗಳು ಸಹ ಬರಬೇಕು. ಅಲ್ಲಿ ಅವರು ಬಂದು ನಮಗೆ ಆನೆಗಳನ್ನ ಸ್ಥಳಾಂತರಿಸ್ತೇವೆ ಅಂತ ಭರವಸೆ ಕೊಡುವವರೆಗೂ ಸಹ ನಾವು ಇಲ್ಲಿಂದ ಕದಲೋದಿಲ್ಲ. ಈ ಸಂಕಲ್ಪವನ್ನು ಹೊತ್ತು ನಾವು ಈ ದಿವಸ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೇವೆ. ಇಲ್ಲಿ ಯಾವುದೇ ರಾಜಕೀಯ ಅಥವಾ ಯಾವುದೇ ಬೇರೆ ಉದ್ದೇಶಕ್ಕೆ ಈ ಒಂದು ಪ್ರತಿಭಟನೆ.
ಆದ್ರೆ ಪಾಪ ಆನೆ ತುಳಿತದಿಂದ ಅವರು ಏನೋ ತೊಂದರೆ ಆದವರು ಸ್ಪೈನಲ್ ಕಾರ್ಡ್ ಹೋದ್ರೆ, ಕಾಲ್ ಮುರಿದ್ರೆ, ಕೈ ಮುರಿದ್ರೆ ಯಾವುದೇ ಒಂದು ಪರಿಹಾರ ಇಲ್ಲ. ಈಗಾಗಲೇ ತಾವು ಹೇಳ್ಬೋದು ಎಷ್ಟು 86 90 ಸಾವಾಗಿದೆ. ಅದೇ ರೀತಿ ಕೆಲವು ಹಲವಾರು ಅವರಿಗೆ ಪೆಟ್ಟು ಬಿದ್ದಂತ ಕೈ ಕಾಲು ಮುರ್ಕೊಂಡವರು, ಸ್ಪೈನಲ್ ಕಾರ್ಡ್ ಮುರ್ಕೊಂಡವರು ಹಲವಾರು ಜನ ಇದ್ದಾರೆ. ಅವ್ರಿಗೆ ಯಾವುದೇ ಒಂದು ಸವಲತ್ತನ್ನ, ಯಾವುದೇ ಒಂದು ಭತ್ಯೆಗಳನ್ನ ಅರಣ್ಯ ಇಲಾಖೆ ಅಥವಾ ಸರ್ಕಾರ ಕೊಟ್ಟಿಲ್ಲ. ಇದೇ ರೀತಿ ಆನೆ ಕಾರಿಡಾರ್ ಅಂತ ಹೇಳಿ ಮಾಡಿದ್ರು. ಅದಕ್ಕೆ ಏನು ಬ್ಯಾರಿಕೇಡ್ ಅಂತೇಳಿ ಒಂದು ಕಳೆದ ಸರ್ಕಾರ ಹಣ ಕೊಡ್ತು, ಅದು ಅಲ್ಲಿಗೆ ನಿಂತೋಯ್ತು. ನನ್ನ ಒಂದು ವಿನಂತಿ ಏನಂದ್ರೆ, ಈ ಆನೆಗಳನ್ನ ಅಲ್ಲಿ ಎಲ್ಲಿ ವಾಸಿಸುತ್ತೆ ಆನೆ ಕಾರಿಡಾರ್ ಮಾಡಿ, ಆ ಆನೆ ಕಾರಿಡಾರ್ ಇಲ್ಲಿ ಅಲ್ಲಿಗೆ ಆಹಾರಗಳನ್ನ ಅಲ್ಲೇ ಮರಗಳನ್ನ ಬೆಳೆಸಿ, ಆ ಆಹಾರಗಳು ಅಲ್ಲೇ ಬೆಳೆದು ಆನೆಗಳನ್ನ ಅಲ್ಲಿ ಬೆಳೆಸಿ ಜನಗಳನ್ನ ಊರಲ್ಲಿ ಬೆಳೆಸಿ ಅಂತ ನಿಮ್ಮಲ್ಲಿ ವಿನಂತಿಕೊಳ್ತೇನೆ. ಯಾಕಂದ್ರೆ ಅರಣ್ಯ ಇಲಾಖೆ ಅವರು ಇದ್ರ ಬಗ್ಗೆ ಏನಾದ್ರು ಮಾಡ್ಲಿಲ್ಲ ಅಂದ್ರೆ ನಿಮ್ಮ ಅಧಿಕಾರಿಗಳನ್ನ ಬೀಗ ಹಾಕ್ತೀವಿ, ನಿಮ್ಮ ಕಚೇರಿಗಳಿಗೆ ಮುತ್ತಿಗೆ ಹಾಕ್ತೀವಿ. ಮುಂದಿನಲ್ಲಿ ಜಿಲ್ಲೆ ಇರ್ಬೋದು ಅಥವಾ ಫಾರೆಸ್ಟ್ ರೇಂಜರ್ ಆಫೀಸ್ ಇರ್ಬೋದು, DF office ಇರ್ಬೋದು, ACF ಆಫೀಸ್ಗೆ ನಾವು ನಿಮ್ಮ ಬೀಗ ಹಾಕಿ ನೀವು ಬಂದು ಇಲ್ಲಿ ಜೀವನ ಮಾಡಬೇಕು, ನಾವು ಅಲ್ಲಿ ಆಫೀಸ್ ಕೊಡ್ತೀವಿ. ಯಾಕಂದ್ರೆ ಈ ಜೀವನ ಮಾಡಕ್ಕೆ ಬಹಳ ಕಷ್ಟ ಇದೆ. ಒಬ್ಬ ಕೂಲಿ ಕಾರ್ಮಿಕ ಎಲ್ಲಿಗೆ ನಿಮ್ಮ ತೋಟಕ್ಕೆ ಹೋಗಿ ಭಾರಿ ಹೆದರಿಕೆ ಆಗುತ್ತೆ. ಉದಾಹರಣೆಗೆ ಬಿಕ್ಕೋಡಲ್ಲಿ ನೀವು ಹೇಳ್ತೀರಾ ನಾವು ಮೆಸೇಜ್ ಹಾಕ್ತೀವಿ, ಮೆಸೇಜ್ ಹಾಕ್ದಾಗ ನೀವು ಅದನ್ನ ಮೆಸೇಜ್ ನೋಡಿ, ನಿಮಗೊಂದು ಗ್ರೂಪ್ ಮಾಡಿದೀವಿ, ಆ ಗ್ರೂಪ್ ನೋಡಿ ಅಂತ ಹೇಳ್ತೀರಾ. ಆದ್ರೆ ಬಿಕ್ಕೋಡ್ ತೋಟದಲ್ಲಿ ನಿಮ್ಮ ಗ್ರೂಪಿನಲ್ಲಿ ನಿಮ್ಮ ಮೆಸೇಜ್ ಪ್ರಕಾರ ಆನೆ ಇಲ್ಲಿತ್ತು, ಅವರು ತೋಟದವರು ಅಲ್ಲಿ ಈ ಕಡೆ ಕೆಲಸ ಕಳ್ಸಿದ್ರು. ಅದೇನಾಯ್ತು, ಆನೆ ಅಲ್ಲೇ ಬಂದು ತುಳಿತು. ದಯವಿಟ್ಟು ನೀವು ಮೆಸೇಜ್ ಅಂತ ಹೇಳ್ಬೇಡಿ, ನೀವು ಅದನ್ನ ಎಲ್ಲಿ ಉಂಟು.
ಏನು ಮಾಡಿದ್ರೆ ಆಗುತ್ತೆ ಅಂತ ಈ ಒಂದು ಉಡಾಫೆಯಲ್ಲಿ ಇರುವಂತ ಒಂದು ಇಲಾಖೆ ಅಂದ್ರೆ ಅದು ಅರಣ್ಯ ಇಲಾಖೆ. ಒಬ್ಬ ಪಾಪದ ಮನೆ ಏನೋ ಅರಣ್ಯ ಇಲಾಖೆ ಪಕ್ಕ ಒಂದು ಮನೆ ಕಟ್ಟಕ್ ಹೋದ್ರೆ ಬಂದು ಓಡಿಸ್ತಾರೆ. ಅವ್ನ ಮನೆ ಕಟ್ಟಕ್ ಹೋದ್ರೆ ಅಥವಾ ಅದಕ್ಕೆ ಏನಾದ್ರು ಗಿಡ ಹಾಕಕ್ ಹೋದ್ರೆ ಓಡಿಸ್ತಾರೆ. ಆದ್ರೆ ಇವತ್ತು ಇಷ್ಟು ಜನ ಹಾನಿ ಆಗ್ತಾ ಉಂಟು, ಏನಾದ್ರು ತೊಂದರೆ ಆಗ್ತದೆ ಅಂದ್ರೆ ಅದಕ್ಕೆ ಏನು ಕ್ರಮ ತಗೊಂಡಿದ್ದಾರೆ ಅರಣ್ಯ ಇಲಾಖೆಯಲ್ಲಿ? ಬರೋ ದಿನಕೂಲಿಗೆ ಮಕ್ಕಳಿಗೆ ಓಡಿಸಿ ಆನೆ ಓಡಿಸಿ ಅಂತಾರೆ. ದೂರ ಫಾರೆಸ್ಟ್ ಸ್ಕ್ವಾಡ್ ಇದ್ದಾರೆ, ರೇಂಜರ್ ಇದ್ದಾರೆ, ಗಾರ್ಡ್ ಇದ್ದಾರೆ, ಎಲ್ಲೋದ್ರು? ಯಾರು ಅವರ ಕೆಲಸ ಮಾಡ್ತಿಲ್ಲ. ಕೇವಲ ದಿನಕೂಲಿ ಹುಡುಗರಿಗೆ, ಅವರಿಗೆ ಇನ್ಶೂರೆನ್ಸ್ ಇಲ್ಲ, ಅವರ ಜೀವನ ಒತ್ತೆ ಇಟ್ಕೊಂಡು ಆನೆ ಓಡಿಸ್ತಿದ್ದಾರೆ. ಯಾವ ಅಧಿಕಾರಿಗಳು ಸಹ ಬರದೆ ಕೇವಲ ದಿನಕೂಲಿಗೆ ಸಂಬಳ ಕೊಡದೆ ಹೆಚ್ಚು ಕಮ್ಮಿ 6 ತಿಂಗಳಿಂದ ಅವ್ರಿಗೆ ಸಂಬಳ ಕೊಟ್ಟಿಲ್ಲ. ಅವ್ರು ಹೇಗೆ ಕರ್ತವ್ಯ ಮಾಡೋದು? ಆ ನಿಟ್ಟಿನಲ್ಲಿ.